ಹಾಯ್, ಹಲೋ, ನಮಸ್ತೆ ಸ್ನೇಹಿತರೆ, ಇದು ನಿಮ್ಮ SK TV Kannada. ಸ್ನೇಹಿತರೆ, ಇವತ್ತಿನ ಸಂಚಿಕೆಯಲ್ಲಿ ಭಾರತದ ಮತ್ತೊಂದು ಪುರಾತನ ದೇವಾಲಯವನ್ನು ನಿಮಗೆ ತೋರಿಸ್ತೀನಿ. ಅದು ಯಾವುದು ಅಂತೀರಾ? ನಮ್ಮ ಕರ್ನಾಟಕದಲ್ಲಿ ನಮ್ಮ ಚಿಕ್ಕಬಳ್ಳಾಪುರದಲ್ಲಿರುವಂತಹ ಭೋಗನಂದೀಶ್ವರ ದೇವಾಲಯ. ಸುಮಾರು 4ನೇ ಶತಮಾನದ ದೇವಾಲಯ ಇದು. ಸುಮಾರು 4-5 ಸಂಸ್ಥಾನಗಳು ಆಳಿ ಹೋಗಿರುವಂತಹ ಒಂದು ದೇವಾಲಯ. ಬನ್ನಿ, ಈ ದೇವಾಲಯದ ಸಂಪೂರ್ಣ ಚರಿತ್ರೆಯನ್ನು ಅಥವಾ ಇತಿಹಾಸನ ನಾನು ನಿಮಗೆ ತೋರಿಸ್ತೀನಿ.
ದೇವಾಲಯವನ್ನು ನೋಡುವುದಕ್ಕೂ ಮುಂಚೆ ಇಲ್ಲಿನ ಇತಿಹಾಸವನ್ನು ಸ್ವಲ್ಪ ತಿಳಿಯೋಣ. ನೊಳಂಬ ಅರಸ ನೊಳಂಬಾದಿ ರಾಜ ಮತ್ತು ರಾಷ್ಟ್ರಕೂಟರ ಮೂರನೆಯ ಗೋವಿಂದನ ಅಂದರೆ ಕ್ರಿಸ್ತಶಕ 806ರ ಶಾಸನಗಳು ಹಾಗೂ ಬಾಣ ಅರಸರಾದಂತಹ ಜಯತೇಜ ಮತ್ತು ದತ್ತಿಯ ತಾಮ್ರಪಟಗಳು ನಂದಿಯಲ್ಲಿ ಶಿವಾಲಯದ ನಿರ್ಮಾಣ ಮತ್ತು ಈ ದೇವಾಲಯಕ್ಕೆ ನೀಡಿದ ದಾನದತ್ತಿಗಳನ್ನು ವಿವರಿಸುತ್ತದೆ. ಕ್ರಿಸ್ತಶಕ 4ನೇ ಶತಮಾನದಿಂದ 10ನೇ ಶತಮಾನದವರೆಗೆ ನಂದಿ ಪ್ರದೇಶವು ಬಾಣರು ಮತ್ತು ನೊಳಂಬರ ಅಧಿಪತ್ಯದಲ್ಲಿತ್ತು. ಮುಂದೆ ಈ ಪ್ರಾಂತ್ಯವು ಚೋಳ, ಹೊಯ್ಸಳ ಮತ್ತು ವಿಜಯನಗರ ಸಾಮ್ರಾಜ್ಯದ ಆಳ್ವಿಕೆಗೆ ಒಳಪಟ್ಟಿದ್ದಾಗಿ ಶಾಸನಗಳಿಂದ ತಿಳಿದುಬರುತ್ತದೆ. ಆವತಿಯ ನಾಯಕನಾದ ಬೈರೇಗೌಡನೆಂಬುವನು ಮಧ್ಯಯುಗೀನ ಕಾಲದ ಕೊನೆಯಲ್ಲಿ ಈಗಿನ ನಂದಿ ಗ್ರಾಮವನ್ನು ಸ್ಥಾಪಿಸಿದನು. ನಂತರ ಚಿಕ್ಕಬಳ್ಳಾಪುರ ನಾಯಕರು, ಹೈದರಾಲಿ ಮತ್ತು ಟಿಪ್ಪು ಸುಲ್ತಾನರ ಸ್ವಾಧೀನದಲ್ಲಿ ಇದು ಇದ್ದಿತು. ಈ ದೇವಾಲಯವನ್ನು 9ರಿಂದ 15ನೇ ಶತಮಾನದ ನಡುವೆ ನಿರ್ಮಿಸಲಾಗಿದೆ. ಉತ್ತರಕ್ಕೆ ಭೋಗನಂದೀಶ್ವರ, ದಕ್ಷಿಣಕ್ಕೆ ಅರುಣಾಚಲೇಶ್ವರ ಎಂಬ ಎರಡು ಶಿವಾಲಯಗಳನ್ನು ದ್ರಾವಿಡರ ವಾಸ್ತುಶೈಲಿಯಲ್ಲಿ ಇಲ್ಲಿ ನಿರ್ಮಾಣ ಮಾಡಲಾಗಿದೆ. ಇದು ದೇವಾಲಯದ ಸಣ್ಣ ಇತಿಹಾಸ. ಈಗ ದೇವಾಲಯವನ್ನು ನೋಡೋಣ ಬನ್ನಿ,
ನಂದಿ ಮತ್ತು ಸುಲ್ತಾನ್ಪೇಟೆ ನಡುವೆ ಹೋಗಿ ನಂದಿಯಲ್ಲಿ ಭುವನೇಶ್ವರ. ನನಗೂ ಬೇಕಾಯ್ತು ರೀ. ಹುಡುಗರಿಗೆ ಯಾವ್ದನ್ನ ಪ್ರಾಜೆಕ್ಟ್ ವರ್ಕ್ ಕೊಟ್ಟು ಫೋಟೋಸ್ ಹಾಕ್ಬಿಟ್ಟು.
ಸ್ನೇಹಿತರೆ, ಈ ಒಂದು ಒಳಗೆ ಬಂದ ತಕ್ಷಣ ನಮಗೆ ಇಲ್ಲಿ ಒಂದು ವೀರಭದ್ರ ಸ್ವಾಮಿ ದೇವಾಲಯ ಕಾಣುತ್ತೆ. ಇಲ್ಲಿ ಬಂದು ವೀರಭದ್ರನಿಗೆ ಒಂದು ನಮಸ್ಕಾರನ ಹಾಕಿ ಭೋಗನಂದೀಶ್ವರ ದೇವಸ್ಥಾನಕ್ಕೆ
ಹೋಗೋಣ.
ಇಲ್ಲಿ ನೋಡಿ ಸ್ನೇಹಿತರೆ, ಸುಮಾರು 4ನೇ ಶತಮಾನದ ರಥದ ಕಲ್ಲಿನ ಚಕ್ರಗಳು, ಸುಮಾರು 8 ಚಕ್ರಗಳನ್ನು ನಾವು ಇಲ್ಲಿ ಕಾಣ್ಬೋದು. ನೋಡಿ, ಎಷ್ಟು ದೊಡ್ಡದಂತಹ ಒಂದು ಚಕ್ರಗಳಿಲ್ಲಿದೆ. ಹಾಗೆ ಮುಂದೆ ನೋಡೋಣ ಬನ್ನಿ ಏನಿದೆಯೋ. ಸ್ನೇಹಿತರೆ ನೋಡಿ, ಒಂದು ಕಲ್ಲಿನ ಮಂಟಪ, ಒಂದು 4ನೇ ಶತಮಾನದ ಮಂಟಪ. ಇದು ಸಂಪೂರ್ಣವಾಗಿ ಬಿದ್ದೋಗಿದೆ. ಬನ್ನಿ ತೋರಿಸ್ತೀನಿ ಇದನ್ನು. ನೋಡಿ, ಆ ಮಂಟಪ ಹೇಗೆ ರೀತಿ ಬಿದ್ದೋಗಿದೆ ಅಂತೇಳಿ.
ನೋಡಿ ಸ್ನೇಹಿತರೆ, ತುಂಬಾ ಹಳೆಯ ಒಂದು ರಥ, ನಮ್ಮ ಮರದ ರಥ ನಮ್ಗೆ ಕಾಣಿಸ್ತಾ ಇದೆ ನೋಡಿ. ತುಂಬಾ ಹಳೆಯ ಒಂದು ಮರದ ರಥ ಶಿಥಿಲ ವ್ಯವಸ್ಥೆಯಲ್ಲಿದೆ. ಸುಮ್ಮನೆ ನೋಡೋದಕ್ಕೋಸ್ಕರ ಇಲ್ಲಿ ಇಟ್ಟಿದ್ದಾರೆ. ಇದರಿಂದ ಯಾವುದೇ ದೇವರನ್ನ ಕೊಲ್ಸಿ ರಥ ಬೀದಿಯಲ್ಲಿ ಮೆರವಣಿಗೆ ಆಗೋದಿಲ್ಲ. ತುಂಬಾ ಹಳೆಯ ರಥ.
ಸ್ನೇಹಿತರೆ, ಈಗ ಅದ್ಭುತವಾದಂತಹ ಕೆತ್ತನೆಗಳು, ಸುಂದರವಾದಂತಹ ವಿಗ್ರಹಗಳನ್ನು ನೋಡೋದಕ್ಕೆ ದೇವಸ್ಥಾನ ಒಳಗಡೆ ಹೋಗೋಣ ಬನ್ನಿ. ನೋಡಿ, ದೇವಾಲಯದ ಕಂಬಗಳು ಅದ್ಭುತವಾದಂತಹ ಕೆತ್ತನೆಗಳೊಂದಿಗೆ ಕೂಡಿದಂತಹ ಈ ಕಂಬಗಳು ಚೋಳರ ವಾಸ್ತುಶೈಲಿಯ ಶ್ರೀಮಂತಿಕೆಯನ್ನು ನಮಗೆ ತೋರಿಸ್ತಾ ಇದೆ. ಇವರ ವಾಸ್ತುಶೈಲಿಯ ವಿಶೇಷ ಏನು ಅಂದರೆ ದೇವಾಲಯದ ಕಿಟಕಿಗಳಲ್ಲಿ ವಿಗ್ರಹಗಳ ಕೆತ್ತನೆ. ನೋಡಿ, ದೇವಾಲಯದ ಗೋಡೆಗಳು ವಿವಿಧ ರೀತಿಯ ದೇವತೆಗಳ ಕೆತ್ತನೆಗಳಿಂದ ಕೂಡಿದೆ. ಬನ್ನಿ ಹಾಗೆ ನೋಡ್ಕೋತಾ ಹೋಗೋಣ. ದೇವಾಲಯದ ಒಳಾಂಗಣದಲ್ಲಿರುವಂತಹ ಮಂಟಪದಲ್ಲಿರುವಂತಹ ನಂದಿ ಮತ್ತು ಈಶ್ವರನ ವಿಗ್ರಹ, ಶಿವಲಿಂಗ. ನೋಡಿ, ಈ ಒಂದು ಚೋಳರ ಮತ್ತು ವಿಜಯನಗರ ವಾಸ್ತುಶೈಲಿಯ ಒಂದು ಕೆತ್ತನೆ ಹೇಗಿದೆ ಅಂತೇಳಿ. ನೋಡಿ, ಈ ದೇವಾಲಯದ ಗೋಡೆಯ ಕಿಟಕಿಯಲ್ಲಿ ನಟರಾಜನ ಒಂದು ವಿಗ್ರಹದ ಕೆತ್ತನೆ ಇವರ ವಾಸ್ತುಶೈಲಿಯ ಒಂದು ವಿಶೇಷ ಕೊಡುಗೆ ಅಂತ ಹೇಳಿದ್ರೆ ತಪ್ಪಾಗೋದಿಲ್ಲ. ಇಲ್ಲಿ ಗೋಡೆಯ ಸುತ್ತಲೂ ಅಂದರೆ ತಳಭಾಗದಲ್ಲಿ ವಿವಿಧ ಪ್ರಾಣಿಗಳ ಕೆತ್ತನೆಗಳನ್ನು ಹಾಗೂ ದೇವತೆಗಳ ಕೆತ್ತನೆಗಳನ್ನು ನಾವು ಕಾಣ್ಬೋದು. ಹೊಯ್ಸಳರ ವಾಸ್ತುಶೈಲಿಯನ್ನು ಇವರು ನೇರವಾಗಿ ಕಾಪಿ ಮಾಡಿದ್ದಾರೆ. ಆದರೆ ಅವರು ಬಳಸುವಂತಹ ಕಲ್ಲು ಮತ್ತು ಇವರು ಬಳಸಿರುವಂತಹ ಕಲ್ಲು ಬೇರೆ ಬೇರೆ. ಅವರು ಬಳಪದ ಕಲ್ಲನ್ನು ಬಳಸ್ತಿದ್ರೆ ಇವರು ಒಂದು ಸಾಮಾನ್ಯವಾದಂತಹ ಗಟ್ಟಿ ಕಲ್ಲನ್ನೇ ಬಳಸಿ ಈ ರೀತಿಯಂಥ ಅಮೋಘವಾದಂತಹ ಕೆತ್ತನೆಗಳನ್ನು ಕೆತ್ತಿದ್ದಾರೆ. ನೋಡಿ, ಇದನ್ನು ಮಕರನಾಳ ಅಂತ ಸಹ ಕರೀತಾರೆ. ಒಳಗಡೆ ಇರುವಂತಹ ದೇವರ ಅಭಿಷೇಕದ ನೀರು ಈ ಒಂದು ಮಕರನಾಳದಿಂದ ಆಚೆ ಬರೋದನ್ನು ನಾವು ಕಾಣ್ಬೋದು.
ನೋಡಿ, ಮತ್ತೊಂದು ಕಿಟಕಿಯಲ್ಲಿ ಬ್ರಹ್ಮನ ಒಂದು ಕೆತ್ತನೆ. ಇಲ್ಲಿ ಕಿಟಕಿಗಳೇ ವಿಗ್ರಹಗಳು, ವಿಗ್ರಹಗಳೇ ಕಿಟಕಿಗಳು, ಇವರ ವಾಸ್ತುಶೈಲಿಯ ಒಂದು ಲಕ್ಷಣ. ನೋಡಿ, ವಿವಿಧ ರೀತಿಯ ಒಂದು ವಿಗ್ರಹಗಳನ್ನು ಗೋಡೆಯ ಮೇಲೆ ಕೆತ್ತಿದ್ದಾರೆ. ಇವು ಶಿವದೇವರುಗಳಿಗೆ ಸಂಬಂಧಪಟ್ಟಂತಹ ವಿಗ್ರಹಗಳು, ಅತ್ಯಂತ ಸುಂದರವಾಗಿರುವಂತಹ ವಿಗ್ರಹಗಳು ಆಗಿವೆ. ನೋಡಿ, ಇಲ್ಲಿ ಬ್ರಹ್ಮ ವಿಷ್ಣು ಮಹೇಶ್ವರರೊಂದಿಗೆ ವಿವಿಧ ಋಷಿಮುನಿಗಳನ್ನು ನಾವು ಸಾಲಾಗಿ ನೋಡಬಹುದು.
ಯಾರು ಸರ್ ಇವನು? ಚೈನಾವನ?
ಹಾಗೆ ನೋಡಿ,
ಚೈನಾವರು.
ಚೈನಾ ಚೀನಿ ಯಾತ್ರಿಕರು ಬಂದಿರೋದಿಲ್ಲ ಸರ್ ಇಲ್ಲಿ.
ನೋಡಿ ಸ್ನೇಹಿತರೆ, ಇವ್ರನ್ನ ಸೂಕ್ಷ್ಮವಾಗಿ ಗಮನಿಸಿ. ಇವ್ರು ನೋಡ್ರೆ ನಮಗೆ ಚೈನಾ ಅವ್ರ ಥರನೇ ಕಾಣಿಸ್ತಾರೆ. ನೋಡಿ ಇಲ್ಲಿ ನೋಡಿ, ಸೇಮ್ ಚೈನಾ ಅವರು ಮೀಸೆ, ಸೇಮ್ ಚೈನಾ ಅವ್ರ ಥರನೇ ಇದ್ದಾರೆ ಇವರು.
ಇದು ಮೇಲೆ ಮೇಲೆ ಇದು ಎಡಗೈ ಕೆಳಗಡೆ ಹೋಗುತ್ತೆ, ಬಲಗೈಯಿಂದ ಇದು ಎಡಗೈ ಹೋಗುತ್ತೆ.
ಈ ಅದ್ಭುತವಾದಂತಹ ಕೆತ್ತನೆಗಳನ್ನು ಒಮ್ಮೆ ಗಮನಿಸಿ, ಎಷ್ಟು ಪ್ರಾಣಿಗಳು ನಿಮಗೆ ಕಾಣಸಿಗುತ್ತೆ ಅಂತೇಳಿ. ನೋಡಿ, ಮಹಿಷಾಸುರ ಮರ್ದಿನಿಯ ವಿಗ್ರಹ. ನೋಡಿ, ಇದು ಹೊಯ್ಸಳರು ಪ್ರತಿಷ್ಠಾಪನೆ ಮಾಡಿರುವಂತಹ ಗರುಡಗಂಬ. ಇದು ಒಂದೇ ಕುರುಹು ಇಲ್ಲಿ ಸಿಗೋದು ನಮಗೆ.
ಏನು?
ನೋಡಿ, ಇಲ್ಲಿ ನಾವು ನೋಡ್ತಾ ಇದ್ದೀವಿ ವಿಶೇಷವಾದಂತಹ ಕಲ್ಲಿನ ಛತ್ರಿ. ಇದರ ವಿಶೇಷತೆ ಏನು ಅಂದರೆ, ಬನ್ನಿ ಹತ್ರ ಹೋಗೋಣ.
ಇದು ಏಕಶಿಲೆಯಲ್ಲಿ ನಿರ್ಮಾಣವಾಗಿರುವಂತಹ ಕಲ್ಲಿನ ಛತ್ರಿ. ಇದರ ಕೆತ್ತನೆ ನೋಡಿ ಎಷ್ಟು ಅದ್ಭುತವಾಗಿದೆ ಅಂತೇಳಿ. ಕಮಲದ ಹೂವು ಅರಳುವ ರೀತಿ ಮತ್ತು ಕಬ್ಬಿಣದ ಸರಪಳಿಯ ರೀತಿ ಇದನ್ನು ಕೆತ್ತನೆ ಮಾಡಿದ್ದಾರೆ. ನೋಡಿ ಎಷ್ಟು ಅದ್ಭುತವಾಗಿದೆ ಅಂತೇಳಿ. ಈ ರೀತಿಯ ಕಲ್ಲು ಇಲ್ಲಿ ಮಾತ್ರ ನೋಡಲು ಸಾಧ್ಯ. ನೋಡಿ, 3D ಕೆತ್ತನೆ, ಒಂದೇ ದೇಹಕ್ಕೆ ಎರಡು ಹಸುವಿನ ತಲೆ. ಹಾಗೂ ನಮಗಿಲ್ಲಿ ಸಿಗುವಂತಹ ಶಾಸನ ನೋಡಿ, ಇದು ಈ ಒಂದು ಗ್ರಾಮವನ್ನು ಆಳಿದಂತಹ ರಾಜಮನೆತನಗಳು ಕೆತ್ತಿರುವಂತಹ ಶಾಸನಗಳಿವು. ನೋಡಿ, ಈ ದೇವಾಲಯದಲ್ಲಿ ನಮಗೆ ಸಿಗುವಂತಹ ಏಕೈಕ ಕನ್ನಡ ಶಾಸನ ಇದು. ಇದನ್ನು ನಾವು ಓದಬಹುದು ಆರಾಮಾಗಿ. ಕೋತಿ ಬಾಳೆಹಣ್ಣನ್ನು ತಿನ್ನುತ್ತಿರುವಂತಹ ಕೆತ್ತನೆ ಈ ಕಂಬದಲ್ಲಿ. ಇಲ್ಲಿರುವ
ಇಲ್ಲಿ ನೋಡಿ ಸ್ನೇಹಿತರೆ, ಒಬ್ಬ ಋಷಿ ಮೀನಿನ ಮೇಲೆ ಕುಳಿತಿರುವಂತಹ ಒಂದು ಚಿತ್ರ.
ನೋಡಿ, ಒಂದೊಂದು ಕಂಬವು ವಿಭಿನ್ನವಾಗಿ ತುಂಬ ಸುಂದರವಾಗಿ ನಮಗೆ ಇಲ್ಲಿ ಕಾಣುತ್ತೆ. ಈ ದೇವಾಲಯಕ್ಕೆ ಭೇಟಿ ನೀಡಿದಾಗ ಇದರ ಒಂದು ಸೌಂದರ್ಯ ನಿಮಗೆ ಗೊತ್ತಾಗುತ್ತೆ. ನೋಡಿ, ಇದು ದೇವಾಲಯದ ಆವರಣದಲ್ಲಿರುವಂತಹ ತುಂಬ ಪುರಾತನವಾದಂತಹ ಕಲ್ಯಾಣಿ. ಇದಕ್ಕೆ ಯಾರಿಗೂ ಪ್ರವೇಶವಿಲ್ಲ, ಆದರೂ ನಿಮಗೆ ತೋರಿಸ್ತೀನಿ ನೋಡಿ.
ತೋರಿಸಿದ್ಯಾ?
ಈ ಹಳೆ ಕಲ್ಯಾಣಿ ಹೊರತುಪಡಿಸಿ ಇಲ್ಲಿ ಇನ್ನೊಂದು ಕಲ್ಯಾಣಿ ಇದ್ದು ಇಲ್ಲಿ ಅನೇಕ ಕನ್ನಡ ಚಿತ್ರಗಳು ಇಲ್ಲಿ ಚಿತ್ರೀಕರಣಗೊಂಡಿವೆ.
ಕಲ್ಯಾಣಿನೇ,
ಬನ್ನಿ, ಆ ಕಲ್ಯಾಣಿ ಸಹ ಮುಂದೆ ನಿಮಗೆ ತೋರಿಸ್ತೀನಿ.
ಹಳೇ ಕಾಲದ ಕಲ್ಯಾಣಿ.
ನೋಡಿ, ಈ ದೇವಾಲಯದ ಬಗ್ಗೆ, ಈ ಒಂದು ನಂದಿ ಗ್ರಾಮದ ಬಗ್ಗೆ ನಮಗೆ ಸಿಕ್ಕಿರುವಂತಹ ಶಾಸನಗಳು ಇಲ್ಲೆಲ್ಲ ಇಟ್ಟಿದ್ದಾರೆ. ಇಲ್ಲಿ ಆಳಿದಂತಹ ರಾಜಮನೆತನಗಳು ಮತ್ತು ಈ ದೇವಾಲಯಕ್ಕೆ ನೀಡಿದ ದಾನದತ್ತಿಗಳ ಬಗ್ಗೆ, ಇದರ ಇತಿಹಾಸದ ಬಗ್ಗೆ ಈ ಶಾಸನಗಳು ನಮಗೆ ತಿಳಿಸುತ್ತೆ.
ನೋಡಿ, ದೇವಾಲಯದ ಆವರಣದಲ್ಲಿ ನಿರ್ಮಿಸಲಾದಂತಹ ಬೃಹತ್ ಶಿವನ ಒಂದು ವಿಗ್ರಹ, ಇತ್ತೀಚಿನ ವಿಗ್ರಹ. ನೋಡಿ, ಇದು ಆವರಣ ಎಷ್ಟು ದೊಡ್ಡದಾಗಿದೆ ಅಂತೇಳಿ. ತುಂಬ ಹಳೆಯ ದೇವಾಲಯ, ಆದ್ದರಿಂದ ತುಂಬ ಸುಮಾರು 5-6 ಎಕರೆಗಿಂತ ಮೇಲೇನೆ ಇದೆ ಈ ಒಂದು ಜಾಗ.
ಇಲ್ಲಿ ನೋಡಿ, ದೇವಾಲಯದ ಒಂದು ಮ್ಯಾಪ್ ಅನ್ನ ಬರೆದಿದ್ದಾರೆ ಮತ್ತು ದೇವಾಲಯದ ಒಂದು ಇತಿಹಾಸ,
National monument, protected monument.
Protective notice board ಅಂತೆ. ನಮ್ಮ ಘನ ಸರ್ಕಾರ ಹಾಕಿರುವಂತಹ ಒಂದು ಬೋರ್ಡ್ಗಳಿದು. ನೋಡಿದ್ರಲ್ಲ ಸ್ನೇಹಿತರೆ, ಇದು ನಮ್ಮ ಚಿಕ್ಕಬಳ್ಳಾಪುರ ಜಿಲ್ಲೆಯಲ್ಲಿ ಇರುವಂತಹ ಭೋಗನಂದೀಶ್ವರ ದೇವಾಲಯದ ಚರಿತ್ರೆ ಅಥವಾ ಇತಿಹಾಸ. ಇದೇ ರೀತಿ ಮುಂದಿನ ಒಂದು ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ನೋಡ್ತಾ ಇರಿ SK TV Kannada ಅಂತ ಹೇಳ್ತಾ ಶುಭ ದಿನ, ಧನ್ಯವಾದಗಳು.